ಹೋಗಿ ಹಾಗೆ ಓದ್ತಾ ಉಂಟು. ಕಾಮೆಂಟ್ ನೋಡೋಕು ಕಾಮೆಂಟ್ಸ್ ಮಾಡೋ ನೀವೇ ಹೇಳಿ ಅಂತಿದ್ದಾರೆ. ಅಭಿ ಬ್ರೋ, ಹಾಂ ಹೋಗ್ತಿದೆ after end this live Khushi diaries ಅಂತಿದ್ದಾರೆ. ಲಕ್ಷ್ಮಿ ಸಿಸ್, ಲಕ್ಷ್ಮಿ ಟೈಲರಿಂಗ್ ವ್ಲಾಗ್ಸ್ ಹಾಯ್ ಅಂತ ಬಂದರು. ಲಕ್ಷ್ಮಿ ಸಿಸ್ ಹಾಯ್, ಹೇಗಿದ್ದೀರಾ? Welcome to our live Lakshmi sis. ಹೇಗಿದ್ದೀರಾ? ಊಟ ಮಾಡ್ಕೊ ಬಂದ್ರಾ ಲಕ್ಷ್ಮಿ ಸಿಸ್? ಲೈವ್ ಒಂದು ಲೈಕ್ ಕೊಡಿ. ರೇಷ್ಮಾ ಸಿಸ್ ಸೂಪರ್ ಸಪೋರ್ಟ್. ಗೋಪಿ ಬ್ರೋ, ಮಧು ಅಂತಿದ್ದಾರೆ. ಉದಯ್ ಬ್ರೋ, ಇಂದು ಅಕ್ಕ ಊಟ ಏನು ಅಂತಿದ್ದಾರೆ. ಲಕ್ಷ್ಮಿ sis super support. Indu sis hi Uday ಅಣ್ಣ ಇದ್ದೀನಿ ಅಂತಿದ್ದಾರೆ. ಲೈಕ್ ಡನ್ ಅಂತಿದ್ದಾರೆ. Thank you sis. Khushi sis thank you. Abhi Murali bro, but live ಆದಮೇಲೆ ಕನೆಕ್ಟ್ ಆಗೋಕ್ಕೆ ಐಡಿ ಸಿಗಲ್ಲ ಅಲ್ವಾ ಬ್ರೋ ಅಂತಿದ್ದಾರೆ. ಹೌದು ಅಭಿ ಬ್ರೋ. ಅಭಿ ಬ್ರೋ, ನೀವು ನನಗೆ ಕನೆಕ್ಟ್ ಆಗಿದ್ದೀರಾ ಬ್ರೋ? ಯಾವ ಐಡಿ ಏನು ಗೊತ್ತಿಲ್ಲ ನನಗೂ. ಇಂದು ಸಿಸ್, ಅಣ್ಣ ಸ್ಪೆಷಲ್ ಏನಿಲ್ಲ ಉದಯ್ ಅಣ್ಣ, ಊಟ ಆಯ್ತಾ ಅಂತಿದ್ದಾರೆ. ರೇಷ್ಮಾ sis super support. Gopi bro, Lakshmi ladies tailor ಬಂದರು ಅಂತಿದ್ದಾರೆ. ಲಕ್ಷ್ಮಿ ಸಿಸ್ತ ಇದು? Okay okay. ಇಂದು ಸಿಸ್, ರೇಷ್ಮಾ ಸಿಸ್ ಇದ್ದೀರಾ ಅಂತಿದ್ದಾರೆ. ಅಭಿ ಬ್ರೋ, ನಾನು ಸ್ಕ್ರೀನ್ಶಾಟ್ ತಗೊಂಡಿದ್ದೀನಿ ಖುಷಿಯವರೇ ಅಂತಿದ್ದಾರೆ. ಮಂಜೂರು ಊಟ ಆಯಿತಾ ಸಿಸ್ಟರ್ ಅಂತಿದ್ದಾರೆ. ಅಭಿ ಬ್ರೋ, ನನಗೊಂದು ಕಮೆಂಟ್ ಹಾಕಿರಿ ರೀಸೆಂಟ್ ವಿಡಿಯೋಗೆ, ನಿಮ್ಮ ಐಡಿ ಯಾವುದು ಅಂತ ನೋಡ್ತೀನಿ. ಲಕ್ಷ್ಮಿ ಸಿಸ್ ಹಾಯ್ ಬ್ರದರ್ ಅಂತಿದ್ದಾರೆ. ಉದಯ್ ಬ್ರೋ, ನಂದಾಯ್ತು ಅಕ್ಕ ವೆಜ್ ಸಾಂಬಾರ್ ಅಂತಿದ್ದಾರೆ. ಹಿಂದೂ ಸಿಸ್ ಅಭಿ ಅಂತಿದ್ದಾರೆ. One hour bro super support. <coughs> Reshma sis super support. Thank you, thank you so much. Indu sis, ಹಾಂ ಹೌದು ಅಣ್ಣ, ಇಲ್ಲೇ ಕೂಡ ವೆಜ್ ಆ್ಯಂಡ್ ನಾನ್ ವೆಜ್ ಅಂತಿದ್ದಾರೆ. ಖುಷಿ ಸಿಸ್, ಓ ಅಭಿ ಮುರಳಿ ಬ್ರೋ, ಸಿಮಿಲರ್ ಐಡಿ ಇದೆ, ಖುಷಿ ಡೈರೀಸು ಹೇಳಿದ್ದೆ ಬ್ರೋ ಅಂತಿದ್ದಾರೆ. ಸಂಡೇ ಸಿಸ್ ಸಪೋರ್ಟಲ್ಲಿದ್ದಾರೆ. ರೇಷ್ಮಾ ಸಿಸ್ ಸೂಪರ್ ಸಪೋರ್ಟ್. ಮಧು ಮಧು ಅವ್ರು ಬಂದರು ಹಾಯ್ ಅಂತ. ಹಾಯ್ ಮಧು ಅವರೇ, welcome to our live. బాగున్నారా? బాగున్నాము, మీరు ఎలా ఉన్నారు మధు బ్రో? లైవ్కి లైక్ ఇవ్వండి మధు bro. Sunday sis super support. One hour bro, ಕಾಲ್ ಬರ್ತಾ ಇದೆ ಅಂತಿದ್ದಾರೆ. ಮಾತಾಡಿ ಒನ್ ಅವರ್ ಬ್ರೋ. ಸಿಸ್ ಡ್ರೈ ಫಿಶ್ ತಗೊಂಡಿದ್ದೆ ಅಂತಿದ್ದಾರೆ. ಉದಯ್ ಬ್ರೋ, ಹೌದಾ ಇಂದು ಅಕ್ಕ ಅಂತಿದ್ದಾರೆ. ಲಕ್ಷ್ಮಿ ಸಿಸ್ ಹಾಯ್ ಮಣಿ ಸಿಸ್ ಬಂದೆ ಅಂತಿದ್ದಾರೆ. ಲಕ್ಷ್ಮಿ sis hi hi, welcome to our live. Thank you ಲೈವಿಗೆ join ಆಗಿದ್ದಕ್ಕೆ ಲಕ್ಷ್ಮಿ ಸಿಸ್. ಏನು ಊಟ ಮಾಡ್ಕೊಬಂದ್ರಿ ಲಕ್ಷ್ಮಿ ಸಿಸ್? ಇಂದು ಸಿಸ್ ಹಾಂ ಉದಯ್ ಅಣ್ಣ ಅಂತಿದ್ದಾರೆ. ಮಧು ಹಾಯ್ ಅಂತಿದ್ದಾರೆ. Hi Madhu. Lakshmi sis like done ಅಂತಿದ್ದಾರೆ. Thank you sis.
ಅಭಿಯವರು ಹಿಂದೂ ಅವರೇ, ಏನಾದರೂ ಡೌಟಾ ಅಂತಿದ್ದಾರೆ. ಉದಯ್ ಬ್ರೋ, ನಾನು ಸ್ವಲ್ಪ ಬ್ಯುಸಿ ಇದ್ದೆ ಇಂದು ಅಕ್ಕ, ನಿಮ್ಮ ಲೈವ್ ಟೈಮ್ ಅಂತಿದ್ದಾರೆ. ಮಧು ಬ್ರೋ 42 ಅಂತಿದ್ದಾರೆ. Thank you. Khushi sis, Uday Shankar bro connect ಆಗಿ ಪ್ಲೀಸ್, ರಿಟರ್ನ್ ಮಾಡ್ತೀನಿ ನಿಮಗೂ ಈಗಲೇ ಅಂತಿದ್ದಾರೆ. ಇಂದಿಸ್ ಎಬ್ಬಿ ಯಾವುದಾದ್ರೂ ಬೇಕು ಈ ಡೌಟ್ ವಿಷಯದಲ್ಲಿ ನಾನು ಮಾತ್ರ ಇಲ್ಲ ಅಪ್ಪ ಅಂತಿದ್ದಾರೆ. ಲಕ್ಷ್ಮೀ ಸಿಸ್ ಸೂಪರ್ ಸಪೋರ್ಟಲ್ಲಿದ್ದಾರೆ. ಉದಯ್ ಬ್ರೋ ಏನು ಇಂದು ಅಕ್ಕ ಅಂತಿದ್ದಾರೆ. ಇಂದು ಸಿಸ್ ಓಕೆ ಉದಯ್ ಅಣ್ಣ, ನೋ ಪ್ರಾಬ್ಲಮ್, ಲೈವ್ ಹ್ಯಾಪಿಯಾಗಿ ಆಗಿದೆ ಉದಯಣ್ಣ ಅಂತಿದ್ದಾರೆ. ಇಂದು ಸಿಸ್ ಹೇಗಿದ್ದೀರಾ ಉದಯಣ್ಣ ಅಂತಿದ್ದಾರೆ. ರೇಷ್ಮೆ super support. Madhu bro hi ಅಂತಿದ್ದಾರೆ. ಹಾಯ್ ಮಧು ಬ್ರೋ. ಇಂದು ಸಿಸ್ ಗೋಪಿ ಉದಯ್ ಶಂಕರ್ ಅವರಿಗೆ ಹಾಯ್ ಮಾಡಿ ಪ್ಲೀಸ್ ಅಂತಿದ್ದಾರೆ. ಉದಯ್ ಬ್ರೋ ಆರಾಮ್ ಇಂದು ಅಕ್ಕ, ಯಾವಾಗಲೂ ಹ್ಯಾಪಿ ಅಂತಿದ್ದಾರೆ. ಲಕ್ಷ್ಮೀ ಸಿಸ್ಸರು ನನ್ನದೇ ಸಿಸ್ ಆಯಾ ಐಡಿ. ಹೌದಾ, ನಿಮ್ಮದೇನಾ? Okay okay. Indu sis hi ಹಾಲ್ ಅಂತಿದ್ದಾರೆ. ಶಿವ್ ಬ್ರೋ ಗೋಪಿ ಅಂತಿದ್ದಾರೆ. ಶಿವ್ ಬ್ರೋ ಸಪೋರ್ಟಲ್ಲಿದ್ದಾರೆ. ಗೋಪಿ ಬ್ರೋ ಶಿವು ಅಂತಿದ್ದಾರೆ. ಇಂದು ಸಿಸ್ thank you ಉದಯಣ್ಣ, ಯಾವಾಗಲೂ ಹ್ಯಾಪಿಯಾಗಿರಿ ನೀವು, ನೆನಪಾಗ್ತೀರಾ, ಆರೋಗ್ಯವಾಗಿರಿ ಅಂತಿದ್ದಾರೆ. ಶಿವ್ ಬ್ರೋ ಸಪೋರ್ಟಲ್ಲಿದ್ದಾರೆ. ಇಂದು ಸಿಸ್ ಓ ಶಿವು ಅಂತಿದ್ದಾರೆ. ಹೇಳಿ ಗೋಪಿ ಅಂತಿದ್ದಾರೆ. ನಿತು ಸಿಸ್ ಹಾಯ್ ಅಂತಿದ್ದಾರೆ. ಖುಷಿ ಸಿಸ್ ಯಾಕೆ ಶಿವು ಕಾಣಿಸ್ತಾ ಇಲ್ಲ ಅಂತಿದ್ದಾರೆ. ನಿತು ಸಿಸ್ ಪವನ್ ಅಂತಿದ್ದಾರೆ. ಪವನ್ ಬ್ರೋ ಹೋದ್ರು. ನಿತು ಸಿಸ್ ಲಕ್ಷ್ಮಿ ಸಿಸ್ ಗುಡ್ ಅಂತಿದ್ದಾರೆ. ಬ್ರೋ ಹೇಳಿ ಇಂದು ಸಿಸ್ಟರ್ ಅಂತಿದ್ದಾರೆ. ಇಂದು ಸಿಸ್ ಯಾವ ಹೃದಯ ವಿಷಯ ಇಲ್ಲಿ ಶಿವು ಅಂದರೆ. ಗೋಪಿಯವರು ಮಧು ನನ್ನ ಫ್ರೆಂಡ್ ಕುವೈತ್ನಲ್ಲಿ ಇರ್ತಾರೆ ಮಣಿ ಮೇಡಮ್ ಅಂತಿದ್ದಾರೆ. ಹೌದಾ, ಓಕೆ ಬ್ರೋ. ಯಾವ ಮಧು? ಗೋಪಿ ಬ್ರೋ ಯಾವ ಮಧು, ಎಲ್ಲಿದ್ದಾರೆ ಇಲ್ಲಿ ಮಧು? ಶಿವ್ ಬ್ರೋ ಹಾಯ್ ಖುಷಿ ಸಿಸ್ಟರ್, ಊಟ ಆಯ್ತಾ ಅಂತಿದ್ದಾರೆ. ರಾವರ್ ಬಂದರು, ಹೆಲೋ ಮಣಿ ಅಕ್ಕ ಅಂತ. ರಾವರೇ ಹಲೋ, ಲೈವ್ಗೊಂದು ಲೈಕ್ ಕೊಡಿ ರಾವರೇ. ಹೇಗಿದ್ದೀರಾ? Welcome to our live.